ಹಲವಾರು ಭಾಗಗಳಲ್ಲಿ ಆಷಾಢ ತಿಂಗಳ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಎಂದು ಆಚರಿಸುತ್ತಾರೆ. ಈ ದಿನ ಭೀಮನ ಜನ್ಮದಿನವೆಂದೂ ದುಷ್ಟನಾದಂಥ ಬಕಾಸುರನನ್ನು ಸಂಹರಿಸಿ ಬ್ರಾಹ್ಮಣರನ್ನು ರಾಕ್ಷಸರು ತಿನ್ನದಂತೆ ರಕ್ಷಿಸಿದ ದಿನ ಅಂತಲೂ ಕರೆಯುತ್ತಾರೆ. ಶಿವನು ಪಾರ್ವತಿಯನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿದ ದಿನ ಎಂದು ಶೈವರು ನಂಬುತ್ತಾರೆ. ಸತ್ತ ರಾಜಕುಮಾರನನ್ನು ಮದುವೆಯಾದ ಯುವತಿಯು ಮಣ್ಣಿನ ದೀಪಗಳೊಂದಿಗೆ ಭೀಮನ ಅಮಾವಾಸ್ಯೆಯ ದಿನ ಪೂಜೆಯನ್ನು ಮಾಡಿದಳು. ಆಕೆಯ ಭಕ್ತಿಗೆ ಮೆಚ್ಚಿ ಶಿವಪಾರ್ವತಿಯರು ರಾಜಕುಮಾರನನ್ನು ಜೀವಂತಗೊಳಿಸಿದರು ಎಂಬ ಪುರಾಣ ಕಥೆಯೂ ಇದೆ. ಈ ದಿನವನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಕರೆಯುತ್ತಾರೆ. ಹಾಗೆಯೇ ನಾವು ನೋಡಿದಾಗ ಈ ಹಬ್ಬವು ಪ್ರೀತಿ, ಭಕ್ತಿ, ಆಧ್ಯಾತ್ಮಿಕ ಬೆಳವಣಿಗೆಯ ಹೃದಯಸ್ಪರ್ಶಿ ಆಚರಣೆಯಾಗಿದೆ. ಒಟ್ಟಿನಲ್ಲಿ ದೀರ್ಘ ಸುಮಂಗಲಿಯಾಗಿ, ಸಮೃದ್ಧಿಯಾಗಿ, ಸುಖ ಸಂತೋಷದಿಂದ ಬಾಳಬೇಕೆಂಬ ಉದ್ದೇಶದಿಂದ ಪತಿಯ ದೀರ್ಘಾಯುಷ್ಯಕ್ಕೋಸ್ಕರ ನಮ್ಮ ಹೆಣ್ಣು ಮಕ್ಕಳು ಈ ವ್ರತವನ್ನು ಕೈಗೊಳ್ತಾರೆ. ಈ ಸಂದರ್ಭದಲ್ಲಿ ಪುರಂದರದಾಸರ ಮಾತು ಇಲ್ಲಿ ನೆನಪಿಗೆ ಬರ್ತಾ ಇದೆ. ಪತಿಗಳ ನಿಂದಿಪ ಸತಿಯರು ಬಹುವಿಧ ವ್ರತಗಳ ಮಾಡಿದರೇನು ಫಲ ಅಂತ. ಪ್ರತಿನಿತ್ಯವೂ ಏನು ಪತಿಯರನ್ನು ನಿಂದಿಸ್ತಾ, ಅವರಿಗೆ ಬೈತಾ, ಜಗಳವನ್ನು ಮಾಡ್ತಾ ನಾವು ವ್ರತಗಳನ್ನು ಮಾಡಿದ್ರೆ ಇದರಿಂದ ಫಲ ಸಿಗೋದಿಲ್ಲ ಅಂತ. ಹಾಗಾಗಿ ದೀರ್ಘಾಯುಷ್ಯಕ್ಕೋಸ್ಕರ ನಾವು ಏನು ಪತಿಯ ದೀರ್ಘಾಯುಷ್ಯಕ್ಕೋಸ್ಕರ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತೀವಲ್ವ, ಆ ಪೂಜೆಯನ್ನು ಕೇವಲ ಒಂದು ದಿನಕ್ಕೆ ಮೀಸಲಿಡದೆ ಅಥವಾ ಕೇವಲ ಒಂದು ದಿನಕ್ಕೋಸ್ಕರ ಸೀಮಿತವಾಗಿಡದೆ ಪ್ರತಿನಿತ್ಯವೂ ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಕುಟುಂಬಕ್ಕಾಗಿ ದುಡಿಯುವಂತಹ ಪತಿಯರೇ ಇರ್ಬೋದು, ಪುರುಷರೇ ಇರ್ಬೋದು, ಅವರನ್ನು ಮನಸ್ಸಿನಿಂದ ಪ್ರೀತಿಯಿಂದ ಗೌರವಿಸೋಣ, ಪೂಜಿಸೋಣ. ಪ್ರತಿನಿತ್ಯ ನಮ್ಮ ಪತಿಯರನ್ನು ಗೌರವಿಸುತ್ತಾ ಸುಖಕರವಾದಂತಹ, ಸಂತೋಷಕರವಾದಂತಹ ಜೀವನವನ್ನು ನಮ್ಮದಾಗಿಸಿಕೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?